Welcome back. ಲೋಕ ಹೆಸರಿನಲ್ಲಿ ಕೋಟಿ ಕೋಟಿ ಸುಲಿಗೆ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಬಳಿ ಕೋಟಿ ಕೋಟಿ ಸುಲಿಗೆ ಆರೋಪ ಇದು. ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡಿರುವಂತಹ ಆರೋಪಿ ನಿಂಗಪ್ಪ ಕೋಟಿ ಕೋಟಿ ರೂಪಾಯಿ ಸುಲಿಗೆ ಕೇಸ್ಗೆ ಇಡಿ ಎಂಟ್ರಿ ಸಾಧ್ಯತೆ ಇದೆ. ಲೋಕ ತನಿಖೆಯಲ್ಲಿ ಹಣ ವರ್ಗಾವಣೆ ಮಾಹಿತಿ ಬಹಿರಂಗಗೊಂಡಿದೆ. ಪಿಎಂಎಲ್ಎ ಆಕ್ಟ್ ಅಡಿ ಕೇಸ್ ಕೂಡ ದಾಖಲಿಸಿಕೊಳ್ಳಲಿರುವಂತಹ ಇಡಿ ಅಧಿಕಾರಿಗಳು. ಹಾಗಾದ್ರೆ ಇಲ್ಲಿ ಪ್ರಮುಖವಾದಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು, ಈ ಕೇಸ್ನ ಹಿಂದಿದ್ದಾರ ಹಾಗಾದ್ರೆ ಲೋಕ S P Srinath Joshi? E D entry ಆದ್ರೆ ಶ್ರೀನಾಥ್ ಜೋಶಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಬಹಳ ಪ್ರಮುಖವಾಗಿ lokayukta ಹೆಸರಿನಲ್ಲಿ ದಂಧೆ ಆಗ್ತಾ ಇದೆಯಾ, ಸುಲಿಗೆ ಆಗ್ತಾ ಇದೆಯಾ? ಇಲ್ಲಿ ದಂಧೆ ಮಾಡಿ ಅದನ್ನ ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇದರಲ್ಲಿ ಎಸ್ ಪಿ ಕೂಡ ಶಾಮೀಲಾಗಿದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ ಗೊತ್ತಾ? ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ? ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆ ತೆರೆದಿದ್ದ ಆರೋಪಿ ನಿಂಗಪ್ಪ. ಈ ಪೈಕಿ ಹನ್ನೆರಡು ಕ್ರಿಪ್ಟೋ ಅಕೌಂಟ್ಗಳು ಆಕ್ಟಿವ್ ಆಗಿವೆ. ಆದರೆ ಒಂದು ಕ್ರಿಪ್ಟೋ ಅಕೌಂಟ್ ಡಿಲೀಟ್ ಮಾಡಿದ್ದಾನೆ. ಈ ಬಗ್ಗೆ ಮಾಹಿತಿ ಕೂಡ ಇದೆಯಾ? ಹಾಗಾದ್ರೆ lokayukta ತನಿಖಾಧಿಕಾರಿಗಳಿಗೆ ಒಂದು ಅಕೌಂಟ್ ಡಿಲೀಟ್ ಮಾಡಿದ್ರಾ? ಹೀಗಾಗಿ lokayukta ಅಧಿಕಾರಿಗಳಿಗೂ ಕೂಡ ಇಡಿ ಕಂಟಕ ಸಾಧ್ಯತೆ ಇರುವಂತದ್ದು. ನೋಡಿ, ನಿಂಗಪ್ಪನ ಹಣೆಬರ ಈಗ ಪ್ರತಿಯೊಂದು ಬಯಲಾಗ್ತಾ ಇದೆ. ನಿಂಗಪ್ಪ ಏನೇನ್ ಮಾಡ್ದ, ಕ್ರಿಪ್ಟೋದಲ್ಲಿ ಹಣ ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ದಾನೆ, ಎಷ್ಟು ಹೂಡಿಕೆ ಮಾಡಿದ್ದಾನೆ, ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆಯನ್ನ ತೆರೆದಿದ್ದಾನಂತೆ ಈ ನಿಂಗಪ್ಪ. Welcome back. ಲೋಕ ಹೆಸರಿನಲ್ಲಿ ಕೋಟಿ ಕೋಟಿ ಸುಲಿಗೆ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಬಳಿ ಕೋಟಿ ಕೋಟಿ ಸುಲಿಗೆ ಆರೋಪ ಇದು. ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡಿರುವಂತಹ ಆರೋಪಿ ನಿಂಗಪ್ಪ ಕೋಟಿ ಕೋಟಿ ರೂಪಾಯಿ ಸುಲಿಗೆ ಕೇಸ್ಗೆ ಇಡಿ ಎಂಟ್ರಿ ಸಾಧ್ಯತೆ ಇದೆ. ಲೋಕ ತನಿಖೆಯಲ್ಲಿ ಹಣ ವರ್ಗಾವಣೆ ಮಾಹಿತಿ ಬಹಿರಂಗಗೊಂಡಿದೆ. ಪಿಎಂಎಲ್ಎ ಆಕ್ಟ್ ಅಡಿ ಕೇಸ್ ಕೂಡ ದಾಖಲಿಸಿಕೊಳ್ಳಲಿರುವಂತಹ ಇಡಿ ಅಧಿಕಾರಿಗಳು. ಹಾಗಾದ್ರೆ ಇಲ್ಲಿ ಪ್ರಮುಖವಾದಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು, ಈ ಕೇಸ್ನ ಹಿಂದಿದ್ದಾರ ಹಾಗಾದ್ರೆ ಲೋಕ S P Srinath Joshi? E D entry ಆದ್ರೆ ಶ್ರೀನಾಥ್ ಜೋಶಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಬಹಳ ಪ್ರಮುಖವಾಗಿ lokayukta ಹೆಸರಿನಲ್ಲಿ ದಂಧೆ ಆಗ್ತಾ ಇದೆಯಾ, ಸುಲಿಗೆ ಆಗ್ತಾ ಇದೆಯಾ? ಇಲ್ಲಿ ದಂಧೆ ಮಾಡಿ ಅದನ್ನ ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇದರಲ್ಲಿ ಎಸ್ ಪಿ ಕೂಡ ಶಾಮೀಲಾಗಿದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ ಗೊತ್ತಾ? ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ? ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆ ತೆರೆದಿದ್ದ ಆರೋಪಿ ನಿಂಗಪ್ಪ. ಈ ಪೈಕಿ ಹನ್ನೆರಡು ಕ್ರಿಪ್ಟೋ ಅಕೌಂಟ್ಗಳು ಆಕ್ಟಿವ್ ಆಗಿವೆ. ಆದರೆ ಒಂದು ಕ್ರಿಪ್ಟೋ ಅಕೌಂಟ್ ಡಿಲೀಟ್ ಮಾಡಿದ್ದಾನೆ. ಈ ಬಗ್ಗೆ ಮಾಹಿತಿ ಕೂಡ ಇದೆಯಾ? ಹಾಗಾದ್ರೆ lokayukta ತನಿಖಾಧಿಕಾರಿಗಳಿಗೆ ಒಂದು ಅಕೌಂಟ್ ಡಿಲೀಟ್ ಮಾಡಿದ್ರಾ? ಹೀಗಾಗಿ lokayukta ಅಧಿಕಾರಿಗಳಿಗೂ ಕೂಡ ಇಡಿ ಕಂಟಕ ಸಾಧ್ಯತೆ ಇರುವಂತದ್ದು. ನೋಡಿ, ನಿಂಗಪ್ಪನ ಹಣೆಬರ ಈಗ ಪ್ರತಿಯೊಂದು ಬಯಲಾಗ್ತಾ ಇದೆ.
ನಿಂಗಪ್ಪ ಏನೇನ್ ಮಾಡ್ದ, ಕ್ರಿಪ್ಟೋದಲ್ಲಿ ಹಣ ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ದಾನೆ, ಎಷ್ಟು ಹೂಡಿಕೆ ಮಾಡಿದ್ದಾನೆ, ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆಯನ್ನ ತೆರೆದಿದ್ದಾನಂತೆ ಈ ನಿಂಗಪ್ಪ. Welcome back. ಲೋಕ ಹೆಸರಿನಲ್ಲಿ ಕೋಟಿ ಕೋಟಿ ಸುಲಿಗೆ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಬಳಿ ಕೋಟಿ ಕೋಟಿ ಸುಲಿಗೆ ಆರೋಪ ಇದು. ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡಿರುವಂತಹ ಆರೋಪಿ ನಿಂಗಪ್ಪ ಕೋಟಿ ಕೋಟಿ ರೂಪಾಯಿ ಸುಲಿಗೆ ಕೇಸ್ಗೆ ಇಡಿ ಎಂಟ್ರಿ ಸಾಧ್ಯತೆ ಇದೆ. ಲೋಕ ತನಿಖೆಯಲ್ಲಿ ಹಣ ವರ್ಗಾವಣೆ ಮಾಹಿತಿ ಬಹಿರಂಗಗೊಂಡಿದೆ. ಪಿಎಂಎಲ್ಎ ಆಕ್ಟ್ ಅಡಿ ಕೇಸ್ ಕೂಡ ದಾಖಲಿಸಿಕೊಳ್ಳಲಿರುವಂತಹ ಇಡಿ ಅಧಿಕಾರಿಗಳು. ಹಾಗಾದ್ರೆ ಇಲ್ಲಿ ಪ್ರಮುಖವಾದಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು, ಈ ಕೇಸ್ನ ಹಿಂದಿದ್ದಾರ ಹಾಗಾದ್ರೆ ಲೋಕ S P Srinath Joshi? E D entry ಆದ್ರೆ ಶ್ರೀನಾಥ್ ಜೋಶಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಬಹಳ ಪ್ರಮುಖವಾಗಿ lokayukta ಹೆಸರಿನಲ್ಲಿ ದಂಧೆ ಆಗ್ತಾ ಇದೆಯಾ, ಸುಲಿಗೆ ಆಗ್ತಾ ಇದೆಯಾ? ಇಲ್ಲಿ ದಂಧೆ ಮಾಡಿ ಅದನ್ನ ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇದರಲ್ಲಿ ಎಸ್ ಪಿ ಕೂಡ ಶಾಮೀಲಾಗಿದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ ಗೊತ್ತಾ? ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ? ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆ ತೆರೆದಿದ್ದ ಆರೋಪಿ ನಿಂಗಪ್ಪ. ಈ ಪೈಕಿ ಹನ್ನೆರಡು ಕ್ರಿಪ್ಟೋ ಅಕೌಂಟ್ಗಳು ಆಕ್ಟಿವ್ ಆಗಿವೆ. ಆದ್ರೆ ಒಂದು ಕ್ರಿಪ್ಟೋ ಅಕೌಂಟ್ ಡಿಲೀಟ್ ಮಾಡಿದ್ದಾನೆ. ಈ ಬಗ್ಗೆ ಮಾಹಿತಿ ಕೂಡ ಇದೆಯಾ? ಹಾಗಾದ್ರೆ lokayukta ತನಿಖಾಧಿಕಾರಿಗಳಿಗೆ ಒಂದು ಅಕೌಂಟ್ ಡಿಲೀಟ್ ಮಾಡಿದ್ರಾ? ಹೀಗಾಗಿ lokayukta ಅಧಿಕಾರಿಗಳಿಗೂ ಕೂಡ ಇಡಿ ಕಂಟಕ ಸಾಧ್ಯತೆ ಇರುವಂತದ್ದು. ನೋಡಿ, ನಿಂಗಪ್ಪನ ಹಣೆಬರ ಈಗ ಪ್ರತಿಯೊಂದು ಬಯಲಾಗ್ತಾ ಇದೆ. ನಿಂಗಪ್ಪ ಏನೇನ್ ಮಾಡ್ದ, ಕ್ರಿಪ್ಟೋದಲ್ಲಿ ಹಣ ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ದಾನೆ, ಎಷ್ಟು ಹೂಡಿಕೆ ಮಾಡಿದ್ದಾನೆ, ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆಯನ್ನ ತೆರೆದಿದ್ದಾನಂತೆ ಈ ನಿಂಗಪ್ಪ. Welcome back. ಲೋಕ ಹೆಸರಿನಲ್ಲಿ ಕೋಟಿ ಕೋಟಿ ಸುಲಿಗೆ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಬಳಿ ಕೋಟಿ ಕೋಟಿ ಸುಲಿಗೆ ಆರೋಪ ಇದು. ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡಿರುವಂತಹ ಆರೋಪಿ ನಿಂಗಪ್ಪ ಕೋಟಿ ಕೋಟಿ ರೂಪಾಯಿ ಸುಲಿಗೆ ಕೇಸ್ಗೆ ಇಡಿ ಎಂಟ್ರಿ ಸಾಧ್ಯತೆ ಇದೆ. ಲೋಕ ತನಿಖೆಯಲ್ಲಿ ಹಣ ವರ್ಗಾವಣೆ ಮಾಹಿತಿ ಬಹಿರಂಗಗೊಂಡಿದೆ. ಪಿಎಂಎಲ್ಎ ಆಕ್ಟ್ ಅಡಿ ಕೇಸ್ ಕೂಡ ದಾಖಲಿಸಿಕೊಳ್ಳಲಿರುವಂತಹ ಇಡಿ ಅಧಿಕಾರಿಗಳು. ಹಾಗಾದ್ರೆ ಇಲ್ಲಿ ಪ್ರಮುಖವಾದಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು, ಈ ಕೇಸ್ನ ಹಿಂದಿದ್ದಾರ ಹಾಗಾದ್ರೆ ಲೋಕ S P Srinath Joshi? E D entry ಆದ್ರೆ ಶ್ರೀನಾಥ್ ಜೋಶಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಬಹಳ ಪ್ರಮುಖವಾಗಿ lokayukta ಹೆಸರಿನಲ್ಲಿ ದಂಧೆ ಆಗ್ತಾ ಇದೆಯಾ, ಸುಲಿಗೆ ಆಗ್ತಾ ಇದೆಯಾ? ಇಲ್ಲಿ ದಂಧೆ ಮಾಡಿ ಅದನ್ನ ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇದರಲ್ಲಿ ಎಸ್ ಪಿ ಕೂಡ ಶಾಮೀಲಾಗಿದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ ಗೊತ್ತಾ?
ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ? ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆ ತೆರೆದಿದ್ದ ಆರೋಪಿ ನಿಂಗಪ್ಪ. ಈ ಪೈಕಿ ಹನ್ನೆರಡು ಕ್ರಿಪ್ಟೋ ಅಕೌಂಟ್ಗಳು ಆಕ್ಟಿವ್ ಆಗಿವೆ. ಆದ್ರೆ ಒಂದು ಕ್ರಿಪ್ಟೋ ಅಕೌಂಟ್ ಡಿಲೀಟ್ ಮಾಡಿದ್ದಾನೆ. ಈ ಬಗ್ಗೆ ಮಾಹಿತಿ ಕೂಡ ಇದೆಯಾ? ಹಾಗಾದ್ರೆ lokayukta ತನಿಖಾಧಿಕಾರಿಗಳಿಗೆ ಒಂದು ಅಕೌಂಟ್ ಡಿಲೀಟ್ ಮಾಡಿದ್ರಾ? ಹೀಗಾಗಿ lokayukta ಅಧಿಕಾರಿಗಳಿಗೂ ಕೂಡ ಇಡಿ ಕಂಟಕ ಸಾಧ್ಯತೆ ಇರುವಂತದ್ದು. ನೋಡಿ, ನಿಂಗಪ್ಪನ ಹಣೆ ಬರ ಈಗ ಪ್ರತಿಯೊಂದು ಬಯಲಾಗ್ತಾ ಇದೆ. ನಿಂಗಪ್ಪ ಏನೇನ್ ಮಾಡ್ದ, ಕ್ರಿಪ್ಟೋದಲ್ಲಿ ಹಣ ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ದಾನೆ, ಎಷ್ಟು ಹೂಡಿಕೆ ಮಾಡಿದ್ದಾನೆ, ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆಯನ್ನ ತೆರೆದಿದ್ದಾನಂತೆ ಈ ನಿಂಗಪ್ಪ. Welcome back. ಲೋಕ ಹೆಸರಿನಲ್ಲಿ ಕೋಟಿ ಕೋಟಿ ಸುಲಿಗೆ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳ ಬಳಿ ಕೋಟಿ ಕೋಟಿ ಸುಲಿಗೆ ಆರೋಪ ಇದು. ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡಿರುವಂತಹ ಆರೋಪಿ ನಿಂಗಪ್ಪ ಕೋಟಿ ಕೋಟಿ ರೂಪಾಯಿ ಸುಲಿಗೆ ಕೇಸ್ಗೆ ಇಡಿ ಎಂಟ್ರಿ ಸಾಧ್ಯತೆ ಇದೆ. ಲೋಕ ತನಿಖೆಯಲ್ಲಿ ಹಣ ವರ್ಗಾವಣೆ ಮಾಹಿತಿ ಬಹಿರಂಗಗೊಂಡಿದೆ. ಪಿಎಂಎಲ್ಎ ಆಕ್ಟ್ ಅಡಿ ಕೇಸ್ ಕೂಡ ದಾಖಲಿಸಿಕೊಳ್ಳಲಿರುವಂತಹ ಇಡಿ ಅಧಿಕಾರಿಗಳು. ಹಾಗಾದ್ರೆ ಇಲ್ಲಿ ಪ್ರಮುಖವಾದಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು, ಈ ಕೇಸ್ನ ಹಿಂದಿದ್ದಾರ ಹಾಗಾದ್ರೆ ಲೋಕ S P Srinath Joshi? E D entry ಆದ್ರೆ ಶ್ರೀನಾಥ್ ಜೋಶಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಬಹಳ ಪ್ರಮುಖವಾಗಿ lokayukta ಹೆಸರಿನಲ್ಲಿ ದಂಧೆ ಆಗ್ತಾ ಇದೆಯಾ, ಸುಲಿಗೆ ಆಗ್ತಾ ಇದೆಯಾ? ಇಲ್ಲಿ ದಂಧೆ ಮಾಡಿ ಅದನ್ನ ಕ್ರಿಪ್ಟೋದಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಇದರಲ್ಲಿ ಎಸ್ ಪಿ ಕೂಡ ಶಾಮೀಲಾಗಿದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ ಗೊತ್ತಾ? ನಿಂಗಪ್ಪ ಎಷ್ಟು ಕ್ರಿಪ್ಟೋ ಅಕೌಂಟ್ ಹೊಂದಿದ್ದಾನೆ? ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆ ತೆರೆದಿದ್ದ ಆರೋಪಿ ನಿಂಗಪ್ಪ. ಈ ಪೈಕಿ ಹನ್ನೆರಡು ಕ್ರಿಪ್ಟೋ ಅಕೌಂಟ್ಗಳು ಆಕ್ಟಿವ್ ಆಗಿವೆ. ಆದ್ರೆ ಒಂದು ಕ್ರಿಪ್ಟೋ ಅಕೌಂಟ್ ಡಿಲೀಟ್ ಮಾಡಿದ್ದಾನೆ. ಈ ಬಗ್ಗೆ ಮಾಹಿತಿ ಕೂಡ ಇದೆಯಾ? ಹಾಗಾದ್ರೆ lokayukta ತನಿಖಾಧಿಕಾರಿಗಳಿಗೆ ಒಂದು ಅಕೌಂಟ್ ಡಿಲೀಟ್ ಮಾಡಿದ್ರಾ? ಹೀಗಾಗಿ lokayukta ಅಧಿಕಾರಿಗಳಿಗೂ ಕೂಡ ಇಡಿ ಕಂಟಕ ಸಾಧ್ಯತೆ ಇರುವಂತದ್ದು. ನೋಡಿ, ನಿಂಗಪ್ಪನ ಹಣೆ ಬರ ಈಗ ಪ್ರತಿಯೊಂದು ಬಯಲಾಗ್ತಾ ಇದೆ. ನಿಂಗಪ್ಪ ಏನೇನ್ ಮಾಡ್ದ, ಕ್ರಿಪ್ಟೋದಲ್ಲಿ ಹಣ ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ದಾನೆ, ಎಷ್ಟು ಹೂಡಿಕೆ ಮಾಡಿದ್ದಾನೆ, ಒಟ್ಟು ಹದಿಮೂರು ಕ್ರಿಪ್ಟೋ ಕರೆನ್ಸಿ ಖಾತೆಯನ್ನ ತೆರೆದಿದ್ದಾನಂತೆ ಈ ನಿಂಗಪ್ಪ.